ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅಂತ ನಮ್ಮದೊಂದು Sankalpa. ಪ್ರತಿ ಗುರುವಾರವೂ ಕೂಡ ಗುರು ಸಾರ್ವಭೌಮರ ಒಂದು ಬೃಂದಾವನ ದರ್ಶನ ಮಾಡಬೇಕು, ಅಲ್ಲಿನ ಸ್ಥಳ ಮಹಿನ ತಿಳ್ಕೋಬೇಕು, ಪೂಜಾ ಕೈಂಕರ್ಯವನ್ನ ತಿಳ್ಕೋಬೇಕು, ರಾಯರನ್ನ ಕಣ್ ತುಂಬಿಕೊಳ್ಳಬೇಕು ಅಂತ ನಾವು ಆಗ್ಲೇ ತೊಂಬತ್ತೇಳು ಮಠ ದರ್ಶನವನ್ನ ಮಾಡ್ತಾ ಇದ್ದೇವೆ. ನೂರರ ಸಮೀಪದಲ್ಲೂ ಕೂಡ ಇದ್ದೇವೆ. ಯಾಕಂದ್ರೆ ಒಂದು ಸಂತೋಷ ಇಲ್ಲಿ ನಮ್ಮ ಜೀವನದ ಅಚೀವ್ಮೆಂಟ್ಗಿಂತ ದೈವಿಕವಾದಂತಹ ಅಚೀವ್ಮೆಂಟ್ ತುಂಬಾ ಸಂತೋಷ ಕೊಡುತ್ತೆ ಕೂಡ. ಯಾಕಂದ್ರೆ ಅದು ನಮಗೆ ಒಂದು ಶಾಶ್ವತವಾದಂತಹ ಒಂದು ಅಚೀವ್ಮೆಂಟ್ ಆಗಿರುತ್ತೆ. ನಮ್ಮ ಜೀವನದಲ್ಲಿ ಏನೋ ದುಡ್ಡು ಹಣಕಾಸು ಮಾಡಿದ್ರೆ ನಾವಿರೋ ಗಂಟ ಇರುತ್ತೆ, ಆದ್ರೆ ನಾವೊಂದು ದೈವಿಕವಾಗಿ ಮಾಡಿದಂತಹ ಒಂದು ಸಾಮಾಜಿಕವಾಗಿ ಮಾಡಿದಂತಹ ಕೆಲಸಗಳೇನಿರುತ್ತೆ ಅದು ಜನ್ಮ ಜನ್ಮಾಂತರ ಕೂಡ ನಮಗೆ ಕಾಯ್ತಾ ಇರುತ್ತೆ. ಹಾಗಾದ್ರೆ ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ಕೃಷ್ಣಾಚಾರ್ಯರು ಕೆಂಪದಳ್ಳಿಯವರು ನಡೆಸ್ಕೊಡ್ತಾ ಇದ್ದಾರೆ. ಅವರು ಕೂಡ ನಾನು ಧನ್ಯವಾದ ಅರ್ಪಿಸ್ತೇನೆ. ಯಾಕಂದ್ರೆ ನಮಗೆ ಅವರಲ್ಲಿ ಆ ಜ್ಞಾನ, ವಿದ್ವಾಂಸತೆ ಹಾಗೂ ಅವರ ಪರಿಶ್ರಮ ಕೂಡ ನಮ್ಮ Rayarabhaktha ಚಾನಲ್ಗೆ ಅವರು ಕೊಡ್ತಿದ್ದಾರೆ. ಯಾಕಂದ್ರೆ ಒಂದು ಸಾತ್ವಿಕವಾಗಿ ಎಲ್ಲರೂ ಕೂಡ ಒಳ್ಳೇದು ಆಗ್ಬೇಕು, ಸಮಾಜ ಬೆಳಿಬೇಕು, ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂತೇಳಿ ನಮ್ಮ ಕೈ ಜೋಡಿಸಿ ಅವರು ಕೂಡ ಇಲ್ಲಿ ಶ್ರಮಿಸ್ತಾ ಇದ್ದಾರೆ ಕೂಡ. ಅವ್ರಿಗೆ ಮತ್ತೊಮ್ಮೆ ಹತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ. ಹೀಗೆ ನಾವು ಮಾತಾಡ್ಬೇಕಾದ್ರೆ ನಮ್ಮ ಒಂದು ಹಿಂದೂ ಪಂಚಾಂಗದಲ್ಲಿ ಒಂದು ಹನ್ನೆರಡು ಮಾಸಗಳು ಇರ್ತವೆ ಅನ್ಸುತ್ತೆ. ಚೈತ್ರ, ವೈಶಾಖ, ಆಷಾಢ ಎಲ್ಲವೂ ಕೂಡ ಬರ್ತದೆ. ಅದರಲ್ಲಿ ಎಲ್ಲವೂ ಕೂಡ ಒಂದೊಂದು ರೀತಿಯ ದಿವಸಗಳು ಇರ್ತವೆ. ಎಲ್ಲ ಮಾಸಗಳು ಕೂಡ ಒಂದೊಂದು ಮಾಸಗಳು ಕೂಡ ಒಂದೊಂದು ಆಚರಣೆ ಆಗ್ತದೆ. ವಿಶೇಷವಾಗಿ ಬರುವಂತಹ ಮಾಸವೇ ಆಷಾಢ ಮಾಸ. ಆಷಾಢ ಮಾಸ ಕೆಲವರಿಗೆ ಗೊಂದಲ, ಆಷಾಢ ಮಾಸದಲ್ಲಿ ಏನು ಮಾಡ್ಬಾರ್ದು, ಆಷಾಢ ಮಾಸ ಅಂದ್ರೆ ಒಂದು ಬ್ಲಾಂಕ್ ತರ ಅನ್ಸ್ಬಿಡುತ್ತೆ. ಹಾಗಾದ್ರೆ ಅದು ಬರೀ ಆಷಾಢ ಅನ್ನೋದು ಏನೋ ಏನೋ ತಡೆನಾ, ಇಲ್ಲ ಅದ್ರಲ್ಲಿ ಕೂಡ ಏನಾನ ಮಾಡ್ಬೋದಾ? ಆದ್ರೆ ಆಷಾಢ ಮಾಸಕ್ಕೆ ಪ್ರಾಮುಖ್ಯತೆ ಏನು, ಮಹತ್ವ ಏನು ಅನ್ನೋದನ್ನು ಕೂಡ ನಾವು ಆಚಾರ್ಯರಿಂದ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇದು ಕೂಡ ಅತ್ಯಂತ ಮುಖ್ಯವಾದ ಪ್ರಶ್ನೆ. ಎಲ್ಲ ಮಾಸಗಳಲ್ಲಿ ನಮ್ಗೆ ಆಷಾಢ ಮಾಸ ಯಾಕೋ ಸ್ವಲ್ಪ ಭಯಾನಕವಾದ ಮಾಸ ಅಂತ ನಾವೇ ಅನ್ಕೊಂಡ್ಬಿಟ್ಟಿದೀವಿ.
ಹೌದು,
ಈ ಕೆಲವು ವಾರಗಳಲ್ಲಿ ನಾವೇ ಇಂಥ ವಾರ ನಮ್ಗೆ ಆಗ್ ಬರಲ್ಲ, ನಮ್ ಮನೆಗ್ ಆಗ್ ಬರಲ್ಲ ಅಂತ ಅಂತ ಇರ್ತೀವಿ.
ಆಗ್ಬಾರ್ದು, ಹೌದು,
ಆ ತರ ಈ ಮಾಸ ಅಂದ್ರೆ ಇದು ನಮ್ ಮನೆಗೆ ಅಂತಲ್ಲ, ಎಲ್ರಿಗೂ ಒಂಥರ ಆಷಾಢ ಮಾಸ ಅಂದ್ರೆ ಹೆದರಿಕೆ.
ಹ್ಮ್
ವಸ್ತುತಃ ಆಷಾಢ ಮಾಸ ಎಲ್ಲದಕ್ಕೂ ಮಾಸಗಳ ರಾಜ ಅಂತ ಹೇಳಿ, ಅಂದ್ರೆ ಒಳ್ಳೇದಕ್ಕೆ ರಾಜ, ಕೆಟ್ಟದಕ್ಕಲ್ಲ.
ಹಾ ಹಾ
ಬಹಳ ಒಳ್ಳೆ ಆ ಉಪಾಯಗಳು ಇದು ಆಷಾಢ ಮಾಸದಲ್ಲಿದೆ. ಏನೇನ್ ಮಾಡಬಹುದು ಆಷಾಢ ಮಾಸದಲ್ಲಿ ಅಂತ ನೇರವಾಗಿ ಅದಕ್ಕೆ ಹೋಗ್ಬಿಡೋಣ. ಆಷಾಢ ಮಾಸದಲ್ಲಿ ಮಾಡಬೇಕಾದ ಕರ್ತವ್ಯ ಏನು? ಆಷಾಢ ಮಾಸದಲ್ಲಿ ಗೋದಾನಕ್ಕೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಒಂದು, ಹಸುವಿಗೆ ತೃಪ್ತಿ ಪಡಿಸಿದ್ರೆ ನಿಮ್ಗೆಲ್ಲ ಕಷ್ಟಗಳು ದೂರ ಆಗುತ್ತೆ ಈ ಮಾಸದಲ್ಲಿ. ಅದು ಕೂಡ ಹೇಗೆ ಹೇಳ್ತಾರೆ ಅಂದ್ರೆ, ಆಷಾಢ ಮಾಸದ ಪ್ರತಿ ದಿವಸ ಸಾಧ್ಯವಾದ್ರೆ ಗೋಶಾಲೆಗೆ ಹೋಗಿ, ಆ ಗೋಶಾಲೆಗೆ ಹೋಗಿ ಗೋವಿಗೆ ತೃಪ್ತಿ ಪಡಿಸಿ, ಅದು ಹುಲ್ಲನ್ನ ಹಾಕಿ, ಮತ್ತೆ ಹಸುಗಳಿಗಿನೇನು ಬೇಕು ಅದನ್ನೆಲ್ಲ ನೀಡಿ ಹಸುವಿಗೆ ಪೋಷಣೆಯನ್ನ ಮಾಡಿ. ದಾನ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು, ಎಲ್ರಿಗೂ ಕೂಡ ಗೋದಾನ ಕಷ್ಟ ಆಗ್ಬಹುದು.
ಹೌದು,
ಆದ್ರೂ ಗೋವಿನ ಪೋಷಣೆಯನ್ನ ಎಷ್ಟು ಮಾಡ್ತೀವೋ ಆಷಾಢ ಮಾಸದಲ್ಲಿ ಅಷ್ಟು ವಿಶೇಷ ಫಲ ಹೇಳಿದ್ದಾರೆ.
ಒಳ್ಳೆ
ಅಷ್ಟೇ ಅಲ್ಲ, ಅನ್ನದಾನಕ್ಕೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಆಷಾಢ ಮಾಸ ಪ್ರತಿನಿತ್ಯ ಅನ್ನದಾನ ಮಾಡಿದ್ರೆ ಅದಕ್ಕೆ ಎಷ್ಟು ಫಲ ಅಂದ್ರೆ, ಅನ್ನದ ಕಣಗಳು ಎಷ್ಟು ಒಬ್ಬ ತಿಂತಾನೋ, ಅವನು ಎಷ್ಟು ವರ್ಷಗಳ ಕಾಲ ಆ ಸುಖವನ್ನು ಅನುಭವಿಸ್ತಾನೋ, ನೀವು ಕೊಟ್ಟಷ್ಟು ಎಷ್ಟು ಕ್ಷಣ ಅನುಭವಿಸ್ತಾನೆ, ಆ ದಿವಸ ಬಿಡಿ ಅವನು ನೆನಪಿಸ್ಕೊಳ್ತಾನೆ. ಮತ್ತೆ ಅವತ್ ನಮ್ಗೆ ಅನ್ನದಾನ ಹಾಕಿದವರು ಅಂತ ನೆನಪಿಸ್ಕೊಳ್ತಾರಲ್ಲ, ನೆನಪಿಸ್ಕೊಳ್ಳೋವರೆಗೂ ನಿಮಗೆ ಸ್ವರ್ಗದಲ್ಲಿ ವಾಸ ಅಂತ ಅಷ್ಟು ವಿಶೇಷ ಫಲ ಹೇಳಿದ್ದಾರೆ.
ಹ್ಮ್
ಇದು ಅನ್ನದಾನದ ಸಂಬಂಧಪಟ್ಟಂತಹ ಒಂದು ಮಹಿಮೆ. ಅಷ್ಟೇ ಅಲ್ಲ, ಇನ್ನು ಬೆಳ್ಳಿ ಬಂಗಾರ ದಾನವನ್ನು ಹೇಳ್ತಾರೆ. ನಾವೆಲ್ಲ ಶಾಸ್ತ್ರದಲ್ಲಿ ಹೇಳೋ ಪ್ರಕಾರ ಹೇಳ್ಬಿಟ್ರೆ ನಾವು ದಾನ ಮಾಡ್ತಾರೆ, ನಾವೆಲ್ಲ ಸಂಪಾದನೆ ಮಾಡೋದೇ ಕಷ್ಟ, ಇನ್ನು ದಾನ ಮಾಡೋದು ಇನ್ನೆಷ್ಟು ಅಂತ.
ಹ್ಮ್
ಅದಕ್ಕೆ ಯಥಾಶಕ್ತಿ ಭಗವಂತ ಹೇಳ್ತಾನಲ್ಲ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯ ಪ್ರಯಚ್ಛತಿ ಅಂತ. ಒಂದು ಎಲೆ, ಒಂದು ನೀರು, ಒಂದು ಸ್ವಲ್ಪ ತೊಟ್ಟಾದ್ರೂ ಕೂಡ ದಾನ ನಮಗೆ ಎಷ್ಟು ಇದೆಯೋ ಸಾಧ್ಯ ಅಷ್ಟನ್ನ ಭಕ್ತಿಯಿಂದ ಮಾಡಿದ್ರೆ ಸಾಕು. ಆ ಸುಧಾಮ ತಾನು ಕೃಷ್ಣನಿಗೆ ಏನ್ ಕೊಟ್ಟ? ಒಂದು ಮುಷ್ಟಿ ಅವಲಕ್ಕಿ ಅಷ್ಟೇ. ಅಷ್ಟು ಕೊಟ್ಟಿದ್ದಕ್ಕೆ ಭಗವಂತನಿಗೆ ತೃಪ್ತಿ ಅಂದ ಮೇಲೆ ನಿಮ್ಮ ಶ್ರದ್ಧಾ ಭಕ್ತಿಗಳನ್ನ ಮೆಚ್ಚಿ ಪರಮಾತ್ಮ ಅನುಗ್ರಹಿಸ್ತಾನೆ. ಆಷಾಢ ಮಾಸದಲ್ಲಿ ಅನ್ನದಾನ ಆಯ್ತು, ಹೀಗೆ ಗೋವಿಗೆ ಕೊಡುವಂಥದ್ದಾಯ್ತು ವಿಶೇಷವಾದದ್ದು. ಮತ್ತೊಂದು, ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಆಗ್ಬಹುದು, ಕೃಷ್ಣ ಪಕ್ಷದ ಏಕಾದಶಿ ಆಗ್ಬಹುದು. ಈ ಏಕಾದಶಿ ಸಂದರ್ಭ ಬರುವ ಮುಂಚೆ ಒಂದು ಸಂಕಲ್ಪ ಮಾಡ್ಬೇಕಂತೆ. ಅದು ಅಶೂನ್ಯ ಶಯನ ವ್ರತ ಅಂತ. ಇದು ಗಂಡಸರಿಗೆ ಬಹಳ ಅನುಕೂಲವಾದ ವ್ರತ. ಈಗ ವಿಧವೆ ಸ್ತ್ರೀಯರು ಆಗ್ಬಿಡ್ತಾರೆ, ಅಂದ್ರೆ ಗಂಡನನ್ನ ಕಳ್ಕೊಳ್ತಾರೆ. ಹಾಗೆ ಗಂಡ ಅಂದ್ರೆ ಹೆಂಡತಿಯರನ್ನ ಕಳ್ಕೊಳ್ಳುವಂತಹ ಪ್ರಸಂಗನೂ ಇರುತ್ತೆ. ಅಂತವ್ರಿಗೆಲ್ಲ ವಿಧುರ ಅಂತ ಕರೀತಾರೆ. ಇದು ಒಂದು ವಿಧವ, ಇನ್ನೊಂದು ವಿಧುರ.
ವಿವಿಧ
ಈ ವಿಧುರತೆ ಪರಿಹಾರ ಆಗಬೇಕು ಅಂದ್ರೆ ಈ ದ್ವಿತೀಯ ತಿಥಿ, ಅಂದ್ರೆ ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ತಿಥಿ, ಅವತ್ತಿನಿಂದ ಒಂದು ಸಂಕಲ್ಪ ಮಾಡ್ಬೇಕಂತೆ. ಏನ್ ಸಂಕಲ್ಪ ಮಾಡ್ಬೇಕು ಅಂದ್ರೆ, ಆ ರಾಮ ಮತ್ತೆ ಕೃಷ್ಣ ಇವ್ರನ್ನೆಲ್ಲ ರುಕ್ಮಿಣಿ ಮತ್ತೆ ಸೀತೆಯರೊಟ್ಟಿಗೆ ಅವನ ಅರ್ಚನೆ ಮಾಡ್ಬೇಕು. ಹೇಗೆ? ಅವ್ನ್ ನೆಲದ ಮೇಲೆ ಮಲಗ್ಬೇಕು ಅಂತ ವಸ್ತುತಃ ಇದೆ.
ಹ್ಮ್.
ಆ ಅದನ್ನ ಹಾಸಿಗೆ ಮೇಲೆ ಮಲಗೋ ಹಾಗಿಲ್ಲ, ಅದೊಂದು ವ್ರತ ಹಿಡಿಬೇಕು ಅಂತ. ಆ ವ್ರತವನ್ನ ಹಿಡಿದು ತಾನು ಮಾಡಿದ್ರೆ ಆಗ ತಾನೆಂದು ವಿಧುರನಾಗಲ್ಲ, ಯಾವಾಗ್ಲೂ ತಾನು ದಾಂಪತ್ಯವನ್ನ ಹಾಗೆ ಪಡ್ಕೊಂಡಿರ್ತಾನೆ ಅಂತ. ಈಗಿನ ಕಾಲದಲ್ಲಿ ನಾವು ಡೈವರ್ಸ್ ಗಳನ್ನ ಜಾಸ್ತಿ ನೋಡ್ತಾ ಇದ್ದೀವಿ.
ಹೌದು.
ಅದು ತಪ್ಪಬೇಕು ಅಂತಂದ್ರೆ ಆ ಶೂನ್ಯ ಶಯನ ವ್ರತ ಅದನ್ನ ಆಚರಿಸಿದ್ರೆ ಖಂಡಿತ ಪರಿಹಾರ ಅಂತ. ಇದು ಆಷಾಢ ಮಾಸದಲ್ಲಿ ಬಹಳ ವಿಶೇಷ. ಅಷ್ಟೇ ಅಲ್ಲ, ಮತ್ತೊಂದು ಆಷಾಢ ಮಾಸದ ಕೃಷ್ಣ ಪಕ್ಷದ ಈ ದಶಮಿ ಬಂದಾಗ ನಾವೆಲ್ಲ ದೇವರ ಮನೆಯನ್ನ ಸ್ವಚ್ಛ ಮಾಡ್ಬೇಕು. ಅದು ವಸ್ತುತಃ ಪ್ರತಿನಿತ್ಯ ಕ್ಲೀನ್ ಆಗಿ ಇಡ್ಬೇಕು ದೇವ್ರ ಮನೇನ. ನಾವು ಮನೆಯನ್ನ ಕಸ ಗುಡಿಸಿ ನೆಲ ಸೇರಿಸಿ ಎಲ್ಲ ಮಾಡ್ತೀವಿ. ಆ ದೇವ್ರ ಮನೆ ಹೇಗೆ ಅಂದ್ರೆ ವರ್ಷಕ್ಕೊಮ್ಮೆ ಅಲ್ಲಿ ಹೋಗೋದು ಅಂತ. ಅದು ಕೂಡ ದೇವ್ರ ಮನೆ ಅಂತ ಪ್ರತ್ಯೇಕ ಇರೋದೇ ಇಲ್ಲ. ಎಷ್ಟೋ ಮನೆಗಳ ನಾವು ನೋಡ್ತೀವಿ, ಒಂದು ಚಿಕ್ಕದಾಗಿ ಒಂದು ಕಪಾಟ ಅಷ್ಟೇ, ಕಪಾಟದಲ್ಲಿ ಇಟ್ಬಿಟ್ಟಿರ್ತೀವಿ. ಅದೇನೋ ಒಂಥರ ಪುಸ್ತಕ ಇಟ್ಕೊಳ್ಳೋ ತರ ಏನೋ ಒಂದು ಸುಮ್ನೆ ಒಂದು ದೇವತಾ ಮೂರ್ತಿಯನ್ನ ಇಟ್ಟಿರ್ತೀವಿ. ವಸ್ತುತಃ ಹಾಗಾಗ್ಬಾರ್ದು. ದೇವರ ಮನೆಗೆ ಒಂದು ಪ್ರತ್ಯೇಕ ಕೋಣೆ ಇರ್ಬೇಕು, ಅಲ್ಲಿ ಹೋಗಿ ಪ್ರತಿನಿತ್ಯ ಸ್ವಚ್ಛ ಮಾಡ್ಬೇಕು. ಅದರಲ್ಲೂ ಆಷಾಢ ಮಾಸದಲ್ಲಿ ನಾವೇನು ಈಗ ಮುಂದೆ ಈ ತಪ್ತ ಮುದ್ರಾಧಾರಣೆ ಅಂತೆಲ್ಲ ನಾವು ದೀಕ್ಷೆಯನ್ನ ಆ, ಕಾಯಿಸಿದ ಆ ಮುದ್ರೆ ಎಲ್ಲ ಹೆದರ್ಕೊಡ್ತಾರೆ ಹಾಕಿಸ್ಕೊಳ್ಳಿಕ್ಕೆ.
ಹೌದು.
ಹೊಸದಹ ಹೆದರಿಕೆ ಇಲ್ಲ, ಏನಾಗಲ್ಲ, ಸಾವಿರಾರು ಜನ ಕ್ಯೂನಲ್ಲಿ ನಿಂತಿರ್ತೀವಿ, ಅದ್ ಏನಾಗಲ್ಲ, ಎಲ್ರು ಹಾಕಿಸ್ಕೊಡ್ತಾರೆ. ಆ ದೀಕ್ಷೆಯನ್ನೇನ್ ಪಡಿತಾರಲ್ಲ ಅದರ ಮುಂಚೆ ಇದನ್ನೆಲ್ಲ ಮಾಡಿರ್ಬೇಕು. ಅಂದ್ರೆ ದೇವತಾ ಕಾರ್ಯವನ್ನ ಸ್ವಚ್ಛವಾಗಿ, ದೇವರ ಪ್ರತಿಮೆ ಇದ್ರೆ ಮನೆಯಲ್ಲೆಲ್ಲ ನಾವು ದೇವರ ಮೂರ್ತಿಗಳನ್ನ ಇಟ್ಕೊಂಡಿರ್ತೀವಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡ್ಬೇಕು. ಅದು ಆಷಾಢ ಕೃಷ್ಣ ದಶಮಿ ದಿವಸ ಮಾಡ್ಬೇಕು. ಹೀಗೆ ಆಷಾಢ ಮಾಸದಲ್ಲಿ ಇಷ್ಟೆಲ್ಲ ಇದೆ. ಆದ್ರೆ ಒಂದು ಗಮನಿಸ್ಬೇಕು, ಈ ಮದುವೆ ಆದ ಹೊಸ್ತಿನಲ್ಲಿ ಈ ಹೆಣ್ಣು ಮಗಳು ತಾನು ಗಂಡನ ಜೊತೆಗೆ ಆಷಾಢ ಮಾಸ ಇರಬಾರ್ದು ಅಂತ.
ಹ್ಮ್.
ಅದೆಲ್ಲ ಏನಂದ್ರೆ ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡ್ಬೇಕು ಅಂತ, ಬ್ರಹ್ಮಚರ್ಯದಲ್ಲಿ ಇರ್ಬೇಕು. ಹಾಗಾಗಿ ಪತ್ನಿ ಮತ್ತೆ ಪತಿ ಒಂದೇ ಕಡೆ ಇರೋ ಹಾಗಿಲ್ಲ. ಹಾಗಾಗಿ ಅತ್ತೆ ಮನೆಗೆ ಕಳಿಸೋದು ಅಂತಿದೆ. ಅದರಿಂದ ಆಷಾಢ ಮಾಸ ಅನಿಷ್ಟ ಜೊತೆಗಿದ್ ಬಿಟ್ರೆ ಅಂತಂದ್ರೆ, ಜೊತೆಗಿದ್ದ ಬ್ರಹ್ಮಚರ್ಯದಿಂದ ಇದ್ರೆ ತೊಂದರೆ ಇಲ್ಲ, ಅದನ್ನ ಪಾಲನೆ ಮಾಡ್ಕೊಂಡು ಹಾಗೆ ದೇವತಾ ಕಾರ್ಯದಲ್ಲಿದ್ರೆ ಏನೂ ತೊಂದರೆ ಇಲ್ಲ. ಯಾಕೆಂದ್ರೆ ಈ ನಾಲ್ಕು ತಿಂಗಳುಗಳ ಕಾಲ ಈಗ ಶುರುವಾಗಿ ಚಾತುರ್ಮಾಸ್ಯ ವ್ರತ ಅದು ವ್ರತಾಚರಣೆಗೆ ಮೀಸಲಾದ ವಿಶೇಷ ದಿವಸಗಳು. ಹಾಗಾಗಿ ಇಂಥ ದಿವಸಗಳಲ್ಲಿ ಯಾವುದೇ ಅನಿಷ್ಟ ಅಕಾರ್ಯ ನಡೀಬಾರ್ದು ಅಂತ ಸ್ವಲ್ಪ ಎಚ್ಚರ ವಹಿಸಿ ಅನ್ನೋ ರೀತಿಯಲ್ಲಿ ಆಷಾಢ ಮಾಸ ಅಂದ್ರೆ ಬಹಳ ಭಯ ಉಂಟು ಮಾಡ್ಬಿಟ್ಟಿದ್ದಾರೆ.
ಹೌದು.
ಯಾಕೆಂದ್ರೆ ತಪ್ಪು ಬೇಡಿ ದಾರಿನ, ಇಲ್ಲಿ ಏನಂದ್ರೆ ಪುಣ್ಯ ಮಾಡಿದ್ರು ಜಾಸ್ತಿ ಪುಣ್ಯ, ಅದ್ರ ಒಳ್ಳೆ ಫಲ, ತಪ್ಪು ಮಾಡಿದ್ರೆ ಅಷ್ಟೇ ಕೆಟ್ಟದ್ದು ಆಗತ್ತೆ ಅನ್ನೋ ರೀತಿಯಲ್ಲಿ ಈ ಆಷಾಢ ಮಾಸದ ಬಗ್ಗೆ ಬಂದಿದೆ.
ಹೌದು.
ಇಂಥ ಆಷಾಢ ಮಾಸದ ಆಚರಣೆಯನ್ನ ನೀವು ಯಾವುದೇ ಒಂದು ದಾನ ಮಾಡಿದ್ರು ಬಹಳ ವಿಶೇಷ, ಅದನ್ನ ಅವಕಾಶ ತುಂಬಾ ಇದೆ, ಅದನ್ನ ವಂಚಿತರಾಗ್ಬೇಡಿ. ಆಷಾಢ ಮಾಸವನ್ನ ವಿಶೇಷವಾಗಿ ಬಳಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ
ಅಂದ್ರೆ ಬೇರೆ ಸಮಯದಲ್ಲಿ ಮಾಡೋದಕ್ಕಿಂತ ಈ ಈ ಮಾಸದಲ್ಲಿ ಮಾಡೋದ್ರಿಂದ ತುಂಬಾ ಅವ್ರಿಗೆ ಅನುಕೂಲ ಇದೆ.
ತುಂಬಾ ಅನುಕೂಲ ಇದೆ. ಜಾಸ್ತಿ ಹೆದರೋ ಹೆದರೋದಕ್ಕಿಂತ ಇನ್ನು ಜಾಸ್ತಿ ದಾನ ಮಾಡಿ. ಇದರಲ್ಲಿ ಪ್ರತಿನಿತ್ಯ ಒಂದ್ ಯಾವ್ದಾರ ಒಂದು ಇಟ್ಕೊಳ್ಳೋದು, ಒಂದ ಪ್ರದಕ್ಷಿಣೆ ಅಂತನೋ, ಆಷಾಢ ಮಾಸ ಮುಗಿಯೋವರೆಗೂ ಶುರು ಮಾಡಿ ಮುಗಿಯೋವರೆಗೂ ಏನೋ ಒಂದು ಅನ್ನದಾನನೋ ಅಥವಾ ಅವ್ರಿಗೆ ಎಷ್ಟು ಯಾವ್ದು ಸಾಧ್ಯನೋ ಒಂದು ವ್ರತ ಇಟ್ಕೊಬೇಕು.
ಹ್ಮ್. ಮತ್ತೆ ವಿಧವಾ ವಿಧುರಗೊಂದು ವ್ರತ ಹೇಳಿದ್ರಿ, ಅಂದ್ರೆ ಕಳ್ಕೊಂಡವ್ರ್ಗ ಅಲ್ಲ ಮುಂಚೆನೂ ಅವರು ಅಂದ್ರೆ ಇವಾಗ ಸಂಸಾರ ಇದೆ ಅವ್ರು ಕೂಡ ವ್ರತ ಮಾಡ್ಬೋದಾ?
ಹಾ ಹಾ ಸಂಸಾರ ಇದ್ದವರೇ ವ್ರತ.
ಮತ್ತೆ ಹೆಚ್ಚಾಗಿ ಏನಂದ್ರೆ ಈಗ ಡೈವರ್ಸ್ ಕೇಸ್ ಹೇಳಿದ್ರೆ ದೂರ ಆಗಿರ್ತಾರೆ, ಅಂತವ್ರು ವ್ರತ ಮಾಡಿದ್ರೆ
ಹಾ ಹೌದು, ಆ ಅಂತವ್ರು ವ್ರತ ಮಾಡಿದ್ರು ಕೂಡ ಹತ್ತಿರಕ್ಕೆ ಬರ್ತಾರೆ, ಇನ್ನೂ ಅಲ್ಲ.
ಇನ್ನ ಒಳ್ಳೇದಾಗುತ್ತೆ, ಹತ್ರ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಒಂದ್ ಅರ್ಧಕ್ಕರ್ಧ ಹಣಕಾಸು ಬಂದ್ರೆ ಇನ್ ಅರ್ಧಕ್ಕಂದ್ರ ಈ ತರ ಕೇಸಸ್ ತುಂಬಾ ಇದೆ.
ಈ ತರ ಸಮಸ್ಯೆ. ಹೌದು
ಆ ದೂರ ಇರ್ತಾರೆ, ಒಬ್ಬೊಬ್ರು ದೂರ ಇರ್ತಾರೆ, ಮತ್ತೆ ಏನೋ ಸವಾಸ ಮಾಡಿರ್ತಾರೆ, ಅದರಿಂದ ದೂರ ಇರ್ತಾರೆ, ಮಕ್ಕಳು ವಂಚಿತ ಆಗಿರ್ತಾರೆ.
ಹೌದು,
ಸೊ ಈ ಈ ವ್ರತದಿಂದ ಅವರು ಇದ್ ಮಾಡ್ತಾರೆ.
ಎಲ್ಲದಕ್ಕೂ ಈ ಆಷಾಢ ಮಾಸದಲ್ಲಿ ಮಾಡೋ ವ್ರತನೇ ಶ್ರೇಷ್ಠ ಶ್ರೇಷ್ಠ.
ಹೌದು, ತುಂಬಾ ಶ್ರೇಷ್ಠ. ಸೊ ಇಂತಹ ಆಷಾಢ ಮಾಸದಲ್ಲಿ ಆ, ಕೆಲವೊಂದು ಆ, ಮುಖ್ಯವಾದ ಪೂಜಾ ಕೈಂಕರ್ಯಗಳು ಕೆಲವರು ಆ ಇಗ್ನೋರ್ ಮಾಡ್ತಾರೆ. ಈ ಆಷಾಢ ಮಾಸದ ಬೇಡ, ಆ ಬರೋ ತಿಂಗಳು ಮಾಡ್ಕೊಳ್ಳೋಣ ಅಂತೇಳಿ, ಶ್ರಾವಣದ ಶುರು ಮಾಡೋಣ ಅಂತೇಳಿ.
ಹ್ಮ್ ಹಾ ಅಂದ್ರೆ ಏನಂದ್ರೆ ಈ ದೇವತಾ ಕಾರ್ಯ ಮನೆಯಲ್ಲಿ ಫಂಕ್ಷನ್ ಗಳನ್ನ ಇಟ್ಕೊಳ್ತಾರಲ್ಲ, ಹೊಸದಾದ ಫಂಕ್ಷನ್ಗಳು, ಅದರ ಫಂಕ್ಷನ್ ಗಳನ್ನ ಸಾಮಾನ್ಯ ಆಷಾಢ ಮಾಸದಲ್ಲಿ ಇಟ್ಕೊಳ್ಳೋದು ಅಂತಿಲ್ಲ.
ಹಾ ಹಾ ಹ್ಮ್
ಅದನ್ನ ಶ್ರಾವಣಕ್ಕೆ ಬರ್ಲಿ ಅಂತ ನಾವು ಕಾಯ್ತೀವಿ, ಅದು ನಿಜ. ಆ ರೀತಿ ಹೊಸ ಪ್ರೋಗ್ರಾಮ್ ಏನಾದ್ರು ಮಾಡ್ಬೇಕು ಅಂದ್ರೆ, ಅದೇ ವ್ರತ ಮಾಡ್ಲಿಕ್ಕೆ, ನಮ್ಮ ಸಾಧನೆ ಮಾಡ್ಲಿಕ್ಕೆ ಏನ್ ತೊಂದರೆ ಈಗೆಲ್ಲ.
ಹೌದು. ಹ್ಮ್ ಏನಾದ್ರೂ ಮನೆ ಕ- ಖರೀದಿ ಮಾಡ್ಲಿಕ್ಕೆ, ಆ ಹೊಸದಾಗಿ ಏನನ್ನ ಪ್ರಾರಂಭ ಮಾಡ್ಲಿಕ್ಕೆ ಅದೆಲ್ಲ ಆಷಾಢ ಮಾಸ ಸೂಕ್ತ ಅಲ್ಲ.
ಹಾ ಆಷಾಢ ಮಾಸ ಏನು ಸೂಕ್ತ ಬೇಡ.
ಯಾಕಂದ್ರೆ ಅದು ಜ್ಞಾನಕ್ಕೆ ಒಂದು ದೈವಿಕ ಕಾರ್ಯಕ್ಕೆ ಸರೋಗುತ್ತೆ.
ಹಾ ಹೌದು,
ನಿಮ್ಮ ವೈಯಕ್ತಿಕವಾಗಿ ಏನೇನ ಮಾಡೋದಾದ್ರೆ, ಪ್ರಾರಂಭಿಸೋದಾದ್ರೆ ಶ್ರಾವಣ ಮಾಸದಲ್ಲಿ ಮಾಡ್ಕೊಳ್ಳಿ ಮಾಸದಲ್ಲಿ.
ಹಾ ಆ ಶ್ರಾವಣ ಮಾಸದಲ್ಲೇ ಶ್ರೇಷ್ಠ. ಹೌದು.
ತುಂಬಾ ಧನ್ಯವಾದಗಳು. ಹೀಗೆ ಆ ಆಷಾಢ ಮಾಸದ ಒಂದು ಮಹಿಮೆಯನ್ನ, ಆಷಾಢದ ಒಂದು ಏನ್ ಮಾಡ್ಕೋಬೇಕು ಅನ್ನೋದನ್ನ ಆಚಾರ್ಯ ತಿಳಿಸಿದ್ದಾರೆ. ಒಂದು ಗಂಡ ಹೆಂಡತಿ ಅವರ ಒಂದು ದೂರವಾಗಿರ್ಬೋದು, ಮತ್ತೆ ನಿಮ್ಮ ಆ, ಮಾಂಗಲ್ಯ ಒಂದು ಗಟ್ಟಿಯಾಗಿರ್ಬೇಕು ಅಂದ್ರೆ ಈ ವ್ರತವನ್ನು ಕೂಡ ಮಾಡಿ. ಹಾಗೂ ಗಂಡಸು ಕೂಡ ಆ ಒಂದು ಮಡದಿ ಏನಿರ್ತಾರೆ ಅವ್ರ ಕುರಿತು ಕೂಡ ಇಲ್ಲಿ ವ್ರತ ಮಾಡ್ಬೇಕು ಅಂತೇಳಿ ಆಚಾರ್ಯ ತಿಳಿಸಿದ್ದಾರೆ. ತುಂಬಾ ಧನ್ಯವಾದ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.